ಈಗಿನ ಸಮಾಜದ ಸ್ಥಿತಿಯ ಬಗ್ಗೆ ತುಂಬ ಚೆನ್ನಾಗಿ ನಮಗೆ ಕಣ್ಣಿಗೆ ಕಟ್ಟಿದಂತೆ ತಿಳಿಸಿದ್ದಾರೆ ಅದಕ್ಕೆ ಕಾರಣ ನನ್ನ ಅನಿಸಿಕೆ ನಾವೇ ಇರಬಹುದಾ ಅಂತ ಯಾಕಂದ್ರೆ ಮಕ್ಕಳು ಚೆನ್ನಾಗಿ ಓದ್ಲಿ ಅನ್ನೋ ಒಂದು ಸಂತೋಷದಿಂದ ಓದಿಸ್ಬಿಡ್ತೀವಿ ಇಲ್ಲೇ ಎಲ್ಲಿ ಓದ್ರು ನಮ್ಮ ದೇಶದಲ್ಲಿ ದುಡೀಲಿ ಇಲ್ಲೇ ಸೇವೆ ಸಲ್ಲಿಸ್ಲಿ ಅನ್ನೋದನ್ನ ಮರೆತು ಹೊರ ದೇಶಕ್ಕೆ ಕಳಿಸ್ತೇವೆ ಕಾರಣ ದುರಾಸೆನೇ ಇರಬಹುದಾ ಅಥವಾ ಅವರ ಆಸೆ ಈಡೇರಿಸುವ ಸಲುವಾಗಿ ಇರಬಹುದಾ ಗೊತ್ತಿಲ್ಲ ಅಲ್ಲಿ ಹೋದ ನಂತರ ಅಲ್ಲಿನ ಜೀವನವನ್ನ ಕಂಡುಕೊಂಡಂತಹ ಮಕ್ಕಳು ಹಿಂದಿರುಗಿ ಬರೋದಕ್ಕೆ ಖಂಡಿತ ಇಷ್ಟಪಡಲ್ಲ ನಾವು ಸಹ ಒಂದು ಸುಂದರವಾದ ತಾಣಕ್ಕೆ ಹೋದಾಗ ಅದು ಪ್ರಕೃತಿ ಮಡಿಲಿಗೆ ಹೋಗಿರ್ಬೋದು ಅಥವಾ ಎಲ್ಲೋ ಒಂದು ನೋಡಕ್ಕೆ ಹೋಗ್ತೀವಿ ವಾಪಸ್ ಬರೋಕೆ ಇಷ್ಟ ಇರಲ್ಲ ಆದರೂ ಮನೆಯನ್ನ ನೆನಪಿಸ್ಕೊಂಡು ವಾಪಸ್ ಬರ್ತೀವಿ ಎಷ್ಟೇ ವಯಸ್ಸಾದರೂ ನಮ್ಮ ಸಹಜ ಸ್ವಭಾವವೇ ಆಗಿರುವಾಗ ಇನ್ನು ನಮ್ಮ ಮಕ್ಕಳು ಅಷ್ಟೇ ಅವರ ಸುಖವನ್ನು ಅವರು ಕಾಣ್ತಾರೆ ಆದರೆ ಅಲ್ಲಿಗೆ ಕಳಿಸುವಾಗ ನಾವು ನಮ್ಮ ಸಂಸ್ಕಾರವನ್ನು ಅವರಿಗೆ ಗುಣಪಡಿಸಿ ಕಳಿಸಿದ್ರೆ ಮಾತ್ರ ಹಿಂದಕ್ಕೆ ಬರ್ತಾರೆ ಅನ್ನೋ ಒಂದು ನಂಬಿಕೆ ಇಟ್ಕೋಬಹುದು ಇದು ನಮ್ಮದು ತಪ್ಪಿರಬಹುದೇನೋ

ಎಲ್ಲರೂ ಹಾಡಿದ್ರು ನಂಗೂ ಹಾಡಕ್ಕೆ ಇಷ್ಟ ಆದರೆ ಹಾಡಕ್ಕೆ ಅಷ್ಟು ಹಾಡಿ ಹೇಳ್ತೀನಿ ನಾನು ನನ್ನ ಕವನವನ್ನು ನೀವು ಅನುಮತಿ ಕೊಟ್ಟರೆ ನಿಮ್ಮ ನಿರೂಪಣೆ ಅಂತೂ ನಾನು ಬಹಳ ಬಹಳ ಖುಷಿ ಸಂತೋಷ ಆಯ್ತು ಧನ್ಯವಾದ ಸ್ವಚ್ಛವಾದ ಕನ್ನಡ ಕೇಳಕ್ಕೆ ಖುಷಿ ಕನ್ನಡ ಕೋಲೇ ಆಗ್ತಿದೆ ಚಿಕ್ಕದಿ ನಿರೂಪಣೆ ನೋಡ್ತಾ ಇರ್ತೀನಿ ಹೋಗ್ತಾ ಇರ್ತೀನಿ ಹೇಳಿ ಹೇಳಿ ಕವನದ ಶೀರ್ಷಿಕೆ ಜೋಕಾಲಿ ಚಿಕ್ಕ ಮಕ್ಕಳು ಮಾತ್ರ ಆಡಬೇಕು ಅಂತ ಬೋರ್ಡ್ ಹಾಕಿರ್ತಾರೆ ನಾನು ನನ್ನ ಹೈಸ್ಕೂಲ್ ಅಲ್ಲಿ ಅಂದ್ರೆ ಪ್ರೌಢಶಾಲೆಯ ಮಕ್ಕಳನ್ನ ಟೂರ್ ಕರ್ಕೊಂಡು ಹೋದಾಗ ಎಲ್ಲರೂ ಜೋಕಾಲಿ ಕಂಡ ಆ ಮಕ್ಳಗ್ ಮುಂಚೆ ನಾನು ಕುತ್ಕೊಂಡು ತೂಗಿಸ್ಕೊತೀನಿ ಯಾಕಂದ್ರೆ ತುಂಬಾ ಇಷ್ಟ ಜೋಕಾಲಿ ಈಗಲೂ ನಂಗೆ ಜೋಕಾಲಿ ಕೂತ್ಕೊಳ್ಳೋಕೆ ಇಷ್ಟ ಇಲ್ಲ ಇಲ್ಲಿಲ್ಲ ಅದಕ್ಕೆ ನಿಂತಿದ್ದೀನಿ ಅದಕ್ಕೋಸ್ಕರ ಆ ಜೋಕಾಲಿಯ ಸಂತೋಷವನ್ನ ನಮ್ಮ ಜೀವನವೆಂಬ ಜೋಕಾಲಿ ಹೇಗಿರಬಹುದು ಅನ್ನೋದಕ್ಕೆ ಕೆಲವು ಸಾಲುಗಳಲ್ಲಿ ವ್ಯಕ್ತಪಡಿಸಿದ್ದೇನೆ ಜೋಕಾಲಿ ಕವನದ ಶೀರ್ಷಿಕೆ ಜೀ ಬಾರ ಜೋಕಾಲಿ ಜೀವನವೆಂಬ ಜೋಕಾಲಿ ಜೀ ಬಾರ ಜೋಕಾಲಿ ಜೀವನವೆಂಬ ಜೋಕಾಲಿ ಸತಿಪತಿಯರಿರುವರು ಕುಳಿತು ಹಾಯಾಗಿ ಜೀವ ಜಗದ ಬದಿಯ ನೊಗ ಹೊತ್ತು ಜೀವ ಜಗದ ಬಂಡಿಯ ನೊಗ ಹೊತ್ತು ನಯವಾಗಿ ಜಿ ಕೋಣು ಬಾರ ಜೋಕಾಲಿ ಜೀವನದಿ ಭಾವಪೂರ್ಣ ಜೋಕಾಲಿ ಸುಖ ದುಃಖ ಸವಿದು ಸಮನಾಗಿ ಭೇದ ಭಾವ ಮರೆತು ಹಾಯಾಗಿ ಕಷ್ಟ ಸುಖದಿ ಸೆಣಸಾಡಿ ಜೊತೆಯಾಗಿ ಭಿನ್ನಾಭಿಪ್ರಾಯಗಳ ತೊರೆದು ಖುಷಿಯಾಗಿ ಜಿ ಕೋಣು ಬಾರ ಜೋಕಾಲಿ ಜೀವನವೆಂಬ ಸೊಗಸಿನ ಜೋಕಾಲಿ ತಾಯಿ ತಂದೆ ಬಯಸಿದ ಜೋಕಾಲಿ ಗುರು ಹಿರಿಯರು ಹರಸಿದ ಜೋಕಾಲಿ ಸ್ನೇಹಿತರು ಹಾರೈಸಿದ ಜೋಕಾಲಿ ನೆರೆಹೊರೆಯ ಸಹಕಾರದ ಜೋಕಾಲಿ ಚಿಕೋಣು ಬಾರ ಜೋಕಾಲಿ ಎಲ್ಲರೊಳಗೊಂದಾಗಿ ಜೋಕಾಲಿ ಸಂತಸದಿ ಮೇಲೇರುವ ಜೋಕಾಲಿ ಭಯಭಕ್ತಿ ತುಂಬಿರುವ ಜೋಕಾಲಿ ಸಂಭ್ರಮದಿ ತೇಲುವ ಜೋಕಾಲಿ ವಿನಯವೇ ಆಭರಣ ಜೋಕೇಲಿ ಮಕ್ಕಳ ಮೊಮ್ಮಕ್ಕಳ ಕಾಣುವ ಜೋಕಾಲಿ ಭರಭೂರಮೆಯ ನಮಿಸಿ ಮೇಲೇರುವ ಜೋಕಾಲಿ ಏಳು ಬೀಳುಗಳ ತೋರುವ ಜೋಕಾಲಿ ಪ್ರೀತಿಯ ಬೆಸುಗೆ ಬೆಸೆದಿರುವ ಜೋಕಾಲಿ ಮನವೆಂಬ ಮರ್ಕಟ ಮನವೆಂಬ ಮರ್ಕಟನಲ್ಲಿ ಮಮತೆಯ ಜೋಕಾಲಿ ಸಹನೆ ಎಂಬ ಹಗ್ಗದಿ ಬಿಗಿದಿರುವ ಜೋಕಾಲಿ ನೋವು ನಲಿವಿನ ಉಣಬಡಿಸಿರುವ ಜೋಕಾಲಿ ಕ್ಷಮಿಸಿ ನೋವು ನಲಿವಿನ ಊರಣವಿರುವ ಜೋಕಾಲಿ ಜಿ ಕೋಣು ಬಾರ ಜೋಕಾಲಿ ಜೀವನವೆಂಬ ಜೋ ಸೊಬಗಿನ ಜೋಕಾಲಿ ಜಿ ಕೋಣು ಬಾರ ಜೋಕಾಲಿ ಜೀವನವೆಂಬ ಸೊಬಗಿನ ಜೋಕಾಲಿ ಭಗವಂತನು ಕರುಣಿಸಿದ ಜೋಕಾಲಿ ಪಾರ್ವತಿ ವರ ಸುತ ಪಾರ್ವತಿ ವರ ಸುತ ಗಜಾನನ ಪಾಲಿಸು ಎನ್ನನು ಗಜಾನನ ಪಾಲಿಸು ಎನ್ನನು ಗಜಾನನ पाशां पापविमोचन पाप पापविमोचन पां पापविमोचन पाप विमोचन पाश्याङ् पाप विमोचन रक्षिसूयन् रक्षिसु यन्ननुगजानना रक्षिसु यन्न